Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ ಅಂತಲೇ ಕೇಳ್ಕೊಳ್ತೀನಿ. ಯಾಕೆಂದರೆ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಅಂಥ ಇನ್ಫಾರ್ಮೇಷನ್ನ ನಾನು ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಏನಂದರೆ ಎಲ್ಲರಿಗೂ ಏನಂತ ಆಸೆ ಇರುತ್ತೆ ಅಂತಂದರೆ, ನಾವು ಜೀವನದಲ್ಲಿ ಚೆನ್ನಾಗಿರಬೇಕು, ಎಲ್ರಿಗಿಂತ ಚೆನ್ನಾಗಿರಬೇಕು ಅಂತ ಹೇಳಿನೇ ಎಲ್ಲರೂ ಬಯಸ್ತಾ ಇರ್ತೀವಿ. ಅದರಲ್ಲೂ ದುಡ್ಡಿನ ವಿಷಯದಲ್ಲಂತೂ ತುಂಬಾ ಯೋಚನೆ ಮಾಡ್ತಾ ಇರ್ತೀವಿ. ಎಷ್ಟೆಲ್ಲ ದುಡಿತೀವಿ, ಆದರೂ ನಮ್ಮ ಹತ್ರ 1 ರೂಪಾಯಿ ನಿಲ್ಲಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ಮನೆ ಇಲ್ಲ, ಸೈಟ್ ಇಲ್ಲ, ಇಲ್ಲ ಇಲ್ಲ ಅಂತ ಹೇಳಿ ನಾವೇ ಅದು ಯಾವುದನ್ನು ನಮ್ಮ ಹತ್ರ ಇಲ್ಲ ಅನ್ನೋ ಥರ ಮಾಡ್ಕೋತೀವಿ. ಯಾಕೆಂದರೆ ದೊಡ್ಡವ್ರು ಹೇಳ್ತಿರ್ತಾರಲ್ವ, ನಾವೇನು ಅಂದ್ಕೊಳ್ತೀವೋ ಅದಾಗುತ್ತೆ. ಹಾಗಾಗಿ ಆದಷ್ಟು ಒಳ್ಳೆಯದನ್ನೇ ಹೇಳಬೇಕು, ಒಳ್ಳೆಯದ್ರ ಬಗ್ಗೆನೇ ಮಾತಾಡಬೇಕು ಅಂತೆಲ್ಲ ಹೇಳ್ತಾರಲ್ವ. ಸೊ ಹಾಗಾಗಿ ನಾವು ಆದಷ್ಟು ಒಳ್ಳೆಯದ್ರ ಬಗ್ಗೆನೇ ಮಾತಾಡಬೇಕು, ಒಳ್ಳೆಯದ್ರ ಬಗ್ಗೆನೇ ಯೋಚನೆ ಮಾಡಬೇಕು. ನಮ್ಮ ಹತ್ರ ಇದೆ ಇದೆ ಅನ್ನೋದು ಒಂದು ಪಾಸಿಟಿವ್ ಫೀಲಿಂಗ್ ಕೊಡುತ್ತೆ. ಹಾಗಾಗಿ ನಾವು ಆದಷ್ಟು ಅದನ್ನು ಬರೆಯೋದಕ್ಕೆ ಟ್ರೈ ಮಾಡಬೇಕು. ಸೊ ಬರೀತಾ ಇರಬೇಕು. ನಾವು ಏನು ನಮ್ಮ ಹತ್ರ ಇರಲ್ಲ ಅದ್ರ ಬಗ್ಗೆ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೋತಾ ಹೋಗಬೇಕು. ತುಂಬಾ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನಾವೇನಂದರೆ ಯಾವಾಗಲೂ ನಾವು ಅಕ್ಕಪಕ್ಕದವ್ರನ್ನ ನೋಡಿನೇ ನಾವು ಬೇಜಾರು ಮಾಡ್ಕೋತಾ ಇರ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ಹೆಣ್ಮಕ್ಳನ್ನೇ ತೊಗೊಳ್ಳಿ. ಸೊ ಹೆಣ್ಮಕ್ಳಿಗೆ ನಾರ್ಮಲಾಗಿ ಬರೋವಂಥ ಫಸ್ಟ್ ಇದೇನಂತಂದರೆ ಸ್ಯಾರಿ ಮತ್ತು ಒಡವೆಗಳು. ಸೊ ಇವಾಗ ಎಲ್ಲರೂ ಫಂಕ್ಷನ್ಸ್ಗೆ ಹೋದಾಗ, ಅಯ್ಯೋ ಅವರು ಅಷ್ಟು ಚೆನ್ನಾಗಿರೋ ಸ್ಯಾರಿ ಉಟ್ಕೊಂಡು ಬಂದಿದ್ದಾರೆ, ಅಷ್ಟು ಚೆನ್ನಾಗಿ ಜುವೆಲ್ಸ್ ಹಾಕ್ಕೊಂಬಂದಿದ್ದಾರೆ, ನನ್ನ ಹತ್ರ ಅದೆಲ್ಲ ಇಲ್ವಲ್ಲ, ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತೆಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಬಟ್ ಅವರು ಅದನ್ನು ಹೇಗೆ ತೊಗೊಂಡ್ರು, ಅವ್ರು ಯಾಕೆ ತೊಗೊಳಕ್ಕಾಯ್ತು, ನಾವು ಯಾಕೆ ತೊಗೊಳಕ್ಕಾಗ್ತಿಲ್ಲ? ಸೊ ನಾವು ಕೂಡ ಮಿಡಲ್ ಕ್ಲಾಸೇ, ಅವರು ಮಿಡಲ್ ಕ್ಲಾಸೇ ಅಲ್ವಾ, ಯಾಕೆ ಈ ಥರ ಆಗುತ್ತೆ ಅಂತ ಹೇಳಿದ್ರೆ ನಾವು ಏನು ಯೋಚನೆ ಮಾಡ್ತೀವಿ ಅಂತ ಹೇಳೋದ್ನಲ್ಲ. ಸೊ ಆದಷ್ಟು ಒಳ್ಳೆಯದನ್ನೇ ಯೋಚನೆ ಮಾಡ್ತಾ ಇರಬೇಕು. ಏನಂದರೆ ಇವಾಗ ನಾವು ಮನಿನ ಮ್ಯಾನಿಫೆಸ್ಟೇಷನ್ ಮಾಡಬೇಕು. ಸೊ ಮನಿ ಮ್ಯಾನಿಫೆಸ್ಟೇಷನ್ ಯಾವ ಥರ ಮಾಡೋದು ಅಂತಂದರೆ, ಅದಕ್ಕೆ ನಾವೇನಪ್ಪ ಮಾಡಬೇಕು ಅಂತಂದರೆ, ಒಂದು ಮನಿ ಮ್ಯಾನಿಫೆಸ್ಟೇಷನ್ ಮಾಡಬೇಕು, ಇನ್ನೊಂದು ಸೇವಿಂಗ್ಸ್ನ ಮಾಡಬೇಕು. ಸೊ ಸೇವಿಂಗ್ಸ್ ಯಾವ ಥರ ಮಾಡೋದು ಅಂತಂದರೆ, ಮೊದಲನೇದಾಗಿ ಸೇವಿಂಗ್ಸ್ ಅಂದ್ರೇ ಸಾಕಷ್ಟು ವೆರೈಟಿಯಲ್ಲಿ ನಾವು ಅಂದರೆ ವಿಧಾನದಲ್ಲಿ ನಾವು ಸೇವಿಂಗ್ಸ್ನ ಮಾಡ್ಬೋದು. ಫಸ್ಟು ಒಂದು ಮೆಥಡ್ ಸೇವಿಂಗ್ ಮಾಡೋದಕ್ಕೆ ಅಂತಂದರೆ ಕಾಸ್ಟ್ ಕಟ್ಟಿಂಗ್ ಮಾಡಬೇಕು. ಸೊ ಕಾಸ್ಟ್ ಕಟ್ಟಿಂಗ್ ಅಂತಂದರೆ ನಮಗೆ ಏನು ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ನಾವು ಖರೀದಿ ಮಾಡಬೇಕು. ಸೊ ಸಿಕ್ಕಾಪಟ್ಟೆ ನಮ್ಗೆ ಬೇಕಾಗಿರೋದು ಬೇಡದೇ ಇರೋದು ಎಲ್ಲನೂ ತೊಗೊಂಡು ದುಡ್ಡನ್ನು ವೇಸ್ಟ್ ಮಾಡಬಾರ್ದು. ಸೊ ಅದು ನಮಗೆ ಬೇಕಾಗಿರುತ್ತೋ ಬೇಡವೋ ನಾವೇನು ಮಾಡ್ತೀವಿ, ಅದನ್ನು ತೊಗೊಂಡ್ಬಿಡ್ತೀವಿ. ಬಟ್ ಅದನ್ನು ಯೂಸೇ ಮಾಡೋದಿಲ್ಲ. ಇನ್ನೊಂದು ಏನಂತಂದರೆ, ನಾವು ಏನಾದರೂ ಒಂದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಮತ್ತು ಯೂಟ್ಯೂಬಲ್ಲಾಗಿರ್ಬೋದು ರೀಲ್ಸ್ನ ಸ್ಕ್ರೋಲ್ ಮಾಡ್ತಾ ಇರ್ತೀವಿ. ಮಾಡ್ತಾ ಇರ್ಬೇಕಾದ್ರೆ ಇವಾಗಂತೂ ಟ್ರೆಂಡಿಂಗ್ ಆಗಿರೋದು ಅಂತಂದರೆ sari. So wide varieties of saris ತುಂಬಾ ಕಡಿಮೆ ಬೆಲೆಗೆ ನಮಗೆ ಸಿಗ್ತಾಯಿದೆ. ಕಡಿಮೆ ಬೆಲೆ ಅಂತಂದರೆ ಇವಾಗೇನು ನಾವು ಒಂದು ದೊಡ್ಡ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ತೊಗೋಬೇಕು ಅಂತಂದರೆ ಅದಕ್ಕೆ ಸಾಕಷ್ಟು ಹಣನ ಪೇ ಮಾಡಬೇಕಾಗತ್ತೆ. ಬಟ್ ಅದು ಕಾಪಿ ಎಲ್ಲನೂ ಇವಾಗ ಬಿಡ್ತಾ ಇದ್ದಾರೆ. ಸೊ ಇವಾಗ ತೊಗೊಂಡ್ಬಿಡೋಣ, ಅಷ್ಟೊಂದು ದುಡ್ಡು ಕೊಟ್ಟು ನಮ್ಮ ಕೈಲಿ ತೊಗೊಳಕ್ಕಾಗಲ್ವಲ್ಲ, ಸೊ ಇದೊಂದು ತೊಗೊಂಬಿಡೋಣ, ಇದೊಂದು ತೊಗೊಬಿಡೋಣ ಅಂತೇಳಿ ನಮಗೆ ಅಗತ್ಯ ಇದೆಯೋ ಇಲ್ವೋ ತೊಗೊಳ್ತಾನೆ ಇರ್ತೀವಿ. ಇಲ್ಲ ಅವ್ರು ತೊಗೊಳ್ತಿದ್ದಾರೆ ಅಂಥೇಳಿ ನಾವು ತೊಗೊಳ್ಳೋದು, ಇಲ್ಲ ಪಕ್ಕದ ಮನೆಯವರು ಇದು ಚೆನ್ನಾಗಿದೆ ನಾನು ತೊಗೊಳ್ತೀನಿ ಅಂತ ಹೇಳ್ತಾರೆ, ಸೊ ಅವ್ರು ತೊಗೋತಿದ್ರಲ್ಲ ನಾನು ತೊಗೊಳ್ಳೋಣ ಅಂತ ಹೇಳಿ ತೊಗೊಳ್ಳೋಂಥದ್ದು. ಮತ್ತು ಒಂದು ಸಲ ತೊಗೊಂಡು ಸುಮ್ಮನೆ ಆಗೋದಿಲ್ಲ, ಪದೇ ಪದೇ ಅದನ್ನು ನೋಡ್ತಾ ನೋಡ್ತಾ ಒಂದು ಹೊಸ ವೆರೈಟಿ ಬಂತಾ, ಒಂದು ಹೊಸ ಸ್ಯಾರಿ ಬಂತಾ ಅದನ್ನು ತೊಗೊಳ್ಳೋಣ, ಈ ಡಿಸೈನ್ ನನ್ನ ಹತ್ರ ಇಲ್ಲ, ಈ ಕಲರ್ ಇಲ್ಲ ಅಂತ ಹೇಳಿ ಅದನ್ನು ನಾವೇನು ಮಾಡ್ತೀವಿ, ಶಾಪಿಂಗ್ ಮಾಡ್ತಾನೆ ಇರ್ತೀವಿ. ಅಲ್ಲಿ ನಮಗೆ ದುಡ್ಡು ಅನ್ನೋದು ಎಷ್ಟು ವೇಸ್ಟ್ ಆಗ್ತಾ ಇರುತ್ತೆ. ಬಟ್ ನಮಗೆ ಎಷ್ಟು ಅಗತ್ಯ ಇರುತ್ತೆ. ಇವಾಗ ಒಂದು ಸ್ಯಾರಿ ತೊಗೊಂಡ್ರೆ ನಾವು ಎಷ್ಟು ಫಂಕ್ಷನ್ಗೆ ಹಾಕ್ಕೊಂಡು ಹೋಗ್ತೀವಿ. ಸೊ ಒಂದು ಸ್ಯಾರಿನ ಒಂದೇ ಫಂಕ್ಷನ್ಗೆ ಉಟ್ಕೊಂಡು ಹೋಗ್ತೀವಾ? ಇಲ್ಲ. ಅಮ್ಮನ ಮನೆ ಕಡೆ ಒಂದೆರಡು ಫಂಕ್ಷನ್ಗೆ, ಗಂಡನ ಮನೆ ಕಡೆ ಒಂದೆರಡು ಫಂಕ್ಷನ್ಗೆ ಆ ಸ್ಯಾರಿನ ಉಟ್ಕೊಂಡು ಹೋಗ್ತೀವಿ. ಆಮೇಲೆ ಅದ್ರ ಕಡೆ ತಿರುಗೂ ಕೂಡ ನೋಡೋದಿಲ್ಲ. ಹಾಗೆ ಅದಕ್ಕೋಸ್ಕರ ಕೆಲವರು ಸಿಂಪಲ್ಲಾಗಿ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ, ಈ ನೋಡ್ತೀರಾ. ಸೊ ಅವರೆಲ್ಲ ಬಂದುಬಿಟ್ಟು ಹೇಗೆ ಅಂತಂದರೆ ಯಾರನ್ನೂ ಕೇರ್ ಮಾಡೋಲ್ಲ. ಅಂದರೆ ಈ ಯಾರು ಜಾಸ್ತಿ ಈ ಮಿನಿಮಲಿಸಮ್ ಎಲ್ಲನೂ ಮಾಡ್ತಿರ್ತಾರಲ್ವ, ಸೊ ಮಿನಿಮಲಿಸಮ್ ಅಂದರೆ ನಮಗೇನು ಅಗತ್ಯ ಇದೆಯೋ ಅದನ್ನು ಮಾತ್ರ ಇಟ್ಕೊಂಡು ಜೀವನ ಮಾಡೋಂಥದ್ದು. ಸೊ ಅವ್ರು ನೋಡಿ ಯಾರ ಬಗ್ಗೆಯೂ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಒಂದೇ ಸ್ಯಾರಿನ ಬೇಕಿದ್ದರೆ ಅವರು ಇಡೀ ವರ್ಷ ಎಲ್ಲ ಫಂಕ್ಷನ್ಗೂ ಹಾಕ್ಕೊಂಡು ಹೋಗ್ತಾರೆ. ಒಂದೇ ಸ್ಯಾರಿನ ಬೇಕಿದ್ದರೆ ಅವರು ಎಲ್ಲ ಕಡೆ ಯಾವುದೇ ಫಂಕ್ಷನ್ ಆದರೂ ಅದನ್ನೇ ಉಟ್ಕೊಂಡು ಮೇಂಟೈನ್ ಮಾಡ್ತಾಯಿರ್ತಾರೆ. ಅಥವಾ ನಾಲ್ಕೈದು ಡ್ರೆಸ್ ಅಷ್ಟೇ ಇಟ್ಕೊಂಡಿರ್ತಾರೆ. ಅಂದರೆ ಹಾಗಂತ ಅವ್ರಿಗೇನು ಆಸೆಗಳೇ ಇರಲ್ವಾ ಅಂತಲ್ಲ. ಸೊ ಮಿನಿಮಲಿಸಮ್ ತುಂಬಾ ಚೆನ್ನಾಗಿದೆ ಅಂತ ನನಗೂ ಕೂಡ ಅನಿಸುತ್ತೆ ಕೆಲವೊಂದು ಸಲ. ಯಾಕಂದರೆ ಆ ಬೀರುದಲ್ಲಿ ಓಪನ್ ಮಾಡಿದ ತಕ್ಷಣ ಬಟ್ಟೆಗಳ ರಾಶಿನೇ ಬೀಳ್ತಾ ಇರುತ್ತೆ. ನಾವು ಅದನ್ನು ಹಾರ್ಡ್ಲಿ ಎಷ್ಟು ಸಲ ಹಾಕ್ಕೊಳ್ತೀವಿ, ಒಂದು 2-3 ಸಲ ಹಾಕ್ಕೊಳ್ತೀವಿ. ಅದು ಹೊಸ ಹೊಸದು ತೆಗೆದಿಟ್ಟಿರ್ತೀವಿ, ಅದಕ್ಕಿನ್ನು ಬ್ಲೌಸ್ಗಳು ಹೊಲ್ಸಿರಲ್ಲ. ಸೊ ಚೂಡಿದಾರ್ ತೊಗೊಂಡಿದ್ರೆ ಅದಕ್ಕೊಂದು ನೆಟ್ಟಿಗೆ ಏನು ಸ್ಟಿಚಿಂಗ್ ಹಾಕ್ಸಿರಲ್ಲ. ತೆಗಿತೀವಿ ತೆಗಿತೀವಿ ತೆಗೆದು ತುಂಬಿಸ್ಕೊಳ್ತಾ ಇರ್ತೀವಿ. ಈ ರೀತಿ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಅಲ್ಲಿ ಕೂಡ ನಾವು ಫಸ್ಟು ಕಾಸ್ಟ್ ಕಟ್ಟಿಂಗ್ ಅನ್ನೋದನ್ನ ಮಾಡಬೇಕು. ಅದರಲ್ಲೇ ಜಾಸ್ತಿ ನಮಗೆ ದುಡ್ಡು ಅನ್ನೋದು ಹೋಗ್ತಾ ಇರುತ್ತೆ. ಇನ್ನು ಬಂದರೆ ನೆಕ್ಸ್ಟ್ ಬಂದುಬಿಟ್ಟು ಈ ಮೊಬೈಲ್ಗಳಲ್ಲಿ ಅನ್ನೆಸೆಸರಿಯಾಗಿ ಯೂಸ್ ಮಾಡೋಂಥ ಡೇಟಾ ಆಗಿರ್ಬೋದು. ಡೇಟಾ ಅಂತಂದರೆ ಈ ನೆಟ್ಫ್ಲಿಕ್ಸ್ ಆಗಿರ್ಬೋದು, ಅಮೆಝಾನ್ ಪ್ರೈಮು ಮತ್ತು ಈ ಜಿಯೋ ಹಾಟ್ಸ್ಟಾರು, ಇದೆಲ್ಲ ಕೂಡ ಏನಂದರೆ ಎಕ್ಸ್ಟ್ರಾ ಅಮೌಂಟ್ ಇವೆಲ್ಲನೂ ಎಕ್ಸ್ಟ್ರಾ ಅದಕ್ಕೆ ನಾವು ಪೇ ಮಾಡ್ತೀವಿ, ಆಯಿತಾ? ಅದೆಲ್ಲನೂ ನಾವು ಕಾಸ್ಟ್ ಕಟ್ಟಿಂಗೇ ಮಾಡ್ಬೇಕು. ಆ್ಯಕ್ಚುಲಿ ನನ್ನ ಮೊಬೈಲಲ್ಲಿ ಇದು ಯಾವುದನ್ನು ಇಟ್ಕೊಂಡೇ ಇಲ್ಲ, ನಾನು ಇದನ್ನೆಲ್ಲ ನೋಡೋಕ್ಕೆ ಟೈಮು ಇಲ್ಲ ಬಿಡಿ. ಯಾಕಂದರೆ ಸೀರಿಯಲ್ಗಳದ್ದು ಹುಚ್ಚು ತುಂಬ ಜನಕ್ಕಿರುತ್ತೆ. ಸಂಜೆ ಶೋ ಹಾಕ್ತಾರೆ, 7 ಗಂಟೆ 8 ಗಂಟೆಗೆಲ್ಲ ಸೀರಿಯಲ್ ಬರುತ್ತಲ್ವ, ಆ ಸೀರಿಯಲ್ನ ಮುಂಚೆನೇ ನೋಡಿಬಿಡೋಣ ಅಂಥೇಳಿ ಆ ಜಿಯೋ ಹಾಟ್ಸ್ಟಾರ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳೋವಂಥದ್ದು, ಮತ್ತು ಏನು ಅದ್ರದ್ದು ಆ್ಯಪ್ಸ್ ರಿಗಾರ್ಡಿಂಗ್ ಆ್ಯಪ್ಸ್ ಇರುತ್ತೋ ಅದನ್ನೆಲ್ಲ ಊಟ ಡೌನ್ಲೋಡ್ ಮಾಡೋದು, ಅದಕ್ಕೆ ಸಬ್ಸ್ಕ್ರಿಪ್ಷನ್ ಪೇ ಮಾಡೋದು, ಅದನ್ನೆಲ್ಲನೂ ಫಸ್ಟೇ ನೋಡ್ಕೊಂಡು ಬಿಡೋದು. ಮತ್ತು ಸಂಜೆ ಅದನ್ನು ನೋಡೋ ಅವಶ್ಯಕತೆ ಇಲ್ಲ ಬಿಡು, ಇದರಲ್ಲೇ ನೋಡ್ಕೊಳ್ಳೋಣ ಅಂತೇಳಿ. ಯಾಕಂದರೆ ಹೇಗೂ ಸಂಜೆ ಹಾಕ್ತಾರಲ್ವ ಟಿವಿಯಲ್ಲಿ, ಆವಾಗ ನೋಡ್ಕೋಬೋದು. ಮತ್ತು ರಿಪೀಟ್ ಟೆಲಿಕಾಸ್ಟ್ ಮತ್ತು ನೆಕ್ಸ್ಟ್ ಡೇ ಹಾಕ್ತಾರೆ, ಆವಾಗೂ ನೋಡ್ಕೋಬೋದು ಅಂತ ಯೋಚನೆ ಮಾಡೋಲ್ಲ. ಟಿವಿಯಲ್ಲಿ ಬರೋಕ್ಕಿಂತ ಮುಂಚೆ ನಾನು ಮೊಬೈಲಲ್ಲಿ ನೋಡ್ಬಿಡ್ಬೇಕು ಅಂತ ಹೇಳಿ ಅಲ್ಲಿ ಸುಮ್ಮನೆ ದುಡ್ಡನ್ನು ವೇಸ್ಟ್ ಮಾಡ್ತಾ ಇರ್ತಾರೆ. ಸೊ ಅದನ್ನು ಕೂಡ ಕಾಸ್ಟ್ ಕಟ್ಟಿಂಗ್ ಮಾಡಬೇಕು. ಆ್ಯಂಡ್ ತರಕಾರಿ ತೊಗೊಬರ್ಬೇಕಾದ್ರೂ ಅಷ್ಟೇ, ಸುಮ್ಮನೆ ಸುಮ್ಮನೆ ತರಕಾರಿಗಳನ್ನ ತೊಗೊಂಬರೋದು ಅಥವಾ ಒಂದು ವಾರಕ್ಕೆ ಬೇಕಾದಷ್ಟನ್ನು ಒಂದೇ ಸಲ ತೊಗೊಂಬರ್ತೀವಿ. ಸೊ ತೊಗೊಂಬಂದು ಅಷ್ಟನ್ನು ಯೂಸ್ ಮಾಡಿದ್ರೆ ಪರವಾಗಿಲ್ಲ, ಬಟ್ ಅದರಲ್ಲಿ ಕೆಲವೊಂದಷ್ಟನ್ನೇ ಯೂಸ್ ಮಾಡಿ ಮತ್ತು ಇನ್ನು ಮಿಕ್ಕಿದ್ದೆಲ್ಲ ಏನಾದರೂ ವೇಸ್ಟ್ ಆಗೋಯಿತು ಅಂದರೆ ಅಲ್ಲಿ ಕೂಡ ನಮಗೆ ದುಡ್ಡು ಲಾಸ್ ಆಗ್ತಾ ಇರುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಖರೀದಿ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಕೆಲವೊಂದು ಸಲ ಆಫರ್ಸ್ ಇರುತ್ತೆ. ಸೊ ಆಫರ್ಸ್ ಎಲ್ಲ ಬಿಟ್ಟಾಗ ನೋಡಿಕೊಂಡು ಅದರಲ್ಲೇನಾದರೂ ನಮಗೆ ದುಡ್ಡು ಉಳ್ಸೋಕ್ಕಾಗತ್ತಾ ಅಂತ ನೋಡಿಕೊಂಡು ಅಲ್ಲಿ ಕಾಸ್ಟ್ ಕಟ್ಟಿಂಗ್ ಮಾಡಿಕೊಂಡು ಸೇವಿಂಗ್ಸ್ನ ಮಾಡೋದಕ್ಕೆ ಟ್ರೈ ಮಾಡಬೇಕು. ಇವನ್ ಗ್ರಾಸರೀಸ್ ತೊಗೊಬರ್ಬೇಕಾದ್ರೂ ಅಷ್ಟೇ, ಅಲ್ಲಿ ಕೂಡ ನಾವು ಆದಷ್ಟು ಕಾಸ್ಟ್ ಕಟ್ಟಿಂಗ್ ಮಾಡಿ ಉಳ್ಸೋದಕ್ಕೆ ನೋಡ್ಬೇಕು. ಹಾಗನ್ಬಿಟ್ಟು ತಿನ್ನಲೇಬಾರ್ದಾ ಅಂತಲ್ಲ. ಸೊ ನಮಗೆ ಎಷ್ಟು ಬೇಕು, ನಮಗೆ ನಮ್ಮ ಮನೆಯವ್ರಿಗೆ ಎಷ್ಟು ಬೇಕು ಅಗತ್ಯ ಇದೆ ಅಷ್ಟು ಮಾತ್ರ ನಾವು ತಗೊಂಡು ಊಟ ಮಾಡಿದ್ರೆ ಸಾಕು. ಅದನ್ನು ಬಿಟ್ಬಿಟ್ಟು ಬೇಡದೇ ಇರೋದೆಲ್ಲನೂ ತುಂಬಿಸ್ಕೊಂಡು ಅದಕ್ಕೆ ಹುಳ ಹಿಡಿಸ್ಕೊಂಡು ಮತ್ತು ಅದನ್ನು ಬಿಸಾಕಿದ್ರೆ ಅಲ್ಲಿ ಕೂಡ ನಮಗೆ ದುಡ್ಡು ಅನ್ನೋದು ಲಾಸ್ ಆಗ್ತಾ ಇರುತ್ತಲ್ವ. ಸೊ ಹಾಗಾಗಿ ಇದೆಲ್ಲನೂ ನಾವು ಸೇವಿಂಗ್ಸ್ನ ಇಷ್ಟು ಇದರಲ್ಲಿ ಇನ್ನೂ ಬೇಕಾದಷ್ಟರಲ್ಲಿ ನಾವು ಮಾಡ್ಬೋದು. ಮೂವೀಸ್ ಆಗಿರ್ಬೋದು, ಹೊರಗಡೆ ಫುಡ್ ತಿನ್ನೋದ್ರಿಂದ ಇದೆಲ್ಲನೂ ಕೂಡ ನಾವು ಕಾಸ್ಟ್ ಕಟ್ಟಿಂಗ್ ಮಾಡ್ಬೋದು. ಹೊರಗಡೆ ಫುಡ್ ತಿಂದು ಆರೋಗ್ಯ ಯಾಕೆ ಹಾಳು ಮಾಡ್ಕೋಬೇಕು ಅಲ್ವಾ? ಹೊರಗಡೆ ಫುಡ್ ತಿಂದು ಮತ್ತೆ ಹಾಸ್ಪಿಟ್ಲಿಗೆ ಜಾಯ್ನ್ ಆಗಿ ಅಲ್ಲೊಂದಷ್ಟು ಸಾವಿರ ಅಲ್ಲಿ ನಷ್ಟ ಮಾಡಬೇಕಾಗತ್ತೆ. ಅದ್ರ ಬದಲು ಹೆಲ್ದಿಯಾಗಿ ಏನು ಬೇಕೋ ಮನೆಯಲ್ಲೇ ಮಾಡಿಕೊಂಡು ಒಂದು ಸ್ವಲ್ಪ ಟೈಮ್ ಎಕ್ಸ್ಟ್ರಾ ಆಗುತ್ತಾ, ಒಂದು ಹಾಫ್ ಆನ್ ಅವರ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ಅದು ಟೈಮ್ನ ನಾವು ಮನೆಯಲ್ಲೇ ಸ್ಪೆಂಡ್ ಮಾಡಿಕೊಂಡು ಅದನ್ನು ಮನೆಯಲ್ಲೇ ಮಾಡಿಕೊಟ್ರೆ ನೆಮ್ಮದಿಯಾಗಿ ಎಲ್ಲರೂ ಊಟ ಮಾಡ್ತಾರೆ, ಹೆಲ್ದಿಯಾಗಿ ಇರ್ತಾರೆ. ಸೊ ಅಲ್ಲಿ ಕೂಡ ನಾವು ಸಾಕಷ್ಟು ದುಡ್ಡನ್ನು ಉಳಿಸ್ಬೋದು ಅಂತಲೇ ಹೇಳ್ತೀನಿ. ಸೊ ಇದೆಲ್ಲನೂ ಒಂದು ಕಡೆ ಆಯಿತು ಅಂತಂದರೆ, ಸೊ ದುಡ್ಡನ್ನು ಉಳಿಸಿರೋದನ್ನು ಹೇಗೆ ಬೆಳೆಸಬೇಕು? ಸೊ ಇವಾಗ ನೀವು ಇಷ್ಟೆಲ್ಲ ಖರ್ಚು ಮಾಡೋದನ್ನು ಕಡಿಮೆ ಮಾಡಿ ನೀವು ಒಂದು ಸ್ವಲ್ಪ ಅಮೌಂಟನ್ನು ಸೇವ್ ಮಾಡಿರ್ತೀರ. ಫಾರ್ ಎಕ್ಸಾಂಪಲ್ ಒಂದು 10,000ನ ಸೇವ್ ಮಾಡಿರ್ತೀರ. ಸೊ ಉಳಿಸಿರ್ತೀರ. ಆ ಉಳಿಸಿರೋದನ್ನ ಬೆಳೆಸೋದು ಹೇಗೆ?
ಸೊ ದುಡ್ಡನ್ನು ಸೇವ್ ಮಾಡೋದು ಅಷ್ಟೇ ಜಾಣತನ ಅಲ್ಲ, ಅದನ್ನು ಬೆಳೆಸಬೇಕು. ಸೊ ಬೆಳೆಸೋದು ಹೇಗೆ ಅಂತಂದರೆ, ಈಗ ನಮಗೆ ಟ್ರಸ್ಟೆಡ್ ಆಗಿರೋಂಥದ್ದು ಏನಂದರೆ ಬ್ಯಾಂಕ್ಗಳೇ. ಸೊ ನಮ್ಮ ಅಕೌಂಟ್ ಎಲ್ಲಿರುತ್ತೋ ಅಲ್ಲಿಯೇ ನಮಗೆ ಟ್ರಸ್ಟೆಡ್ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ನಿಮ್ಮ ಹತ್ರ 10,000 ಇತ್ತಾ, ಸೊ ನಮ್ಮದಲ್ಲ ಅಂತ ಅಂದ್ಕೊಂಡು ಈ 10,000 ಸೇವ್ ಮಾಡಿದ್ದೀನಿ ನಾನು, ಒಂದು ಕಡೆ ಡೆಪಾಸಿಟ್ ಮಾಡೋಣ, ಈ ದುಡ್ಡು ಇನ್ನೂ ಬೆಳೀಲಿ ಅಂತ ಹೇಳಿ ನಿಮಗೆ ಯಾವುದು ಟ್ರಸ್ಟ್ ಇಲ್ಲ ಯಾವುದ್ರ ಬಗ್ಗೆನೂ ಅಂದರೆ FD ಮಾಡಿಬಿಡಿ. ಸೊ ಒಂದು ಸ್ವಲ್ಪ ವರ್ಷಕ್ಕೆ FD ಮಾಡಿಬಿಟ್ರೆ ಆ ದುಡ್ಡು ಸ್ವಲ್ಪ ಇಂಟ್ರೆಸ್ಟಿಂದ ಬೆಳ್ಕೊತಾ ಹೋಗುತ್ತೆ. ಸೊ ಇನ್ನೊಂದು ಏನಂತಂದರೆ, ನಮ್ಮ ಬ್ಯಾಂಕಲ್ಲಿರೋಂಥ ಆ್ಯಪ್ಗಳಲ್ಲಿ, ನಮ್ಮ ಬ್ಯಾಂಕ್ ಆ್ಯಪಲ್ಲೇ SIP ಅಂತ ಒಂದು ಆಪ್ಷನ್ ಇರುತ್ತೆ, ಅಂದರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅಂತ. ಸೊ SIP ಜೊತೆಗೆ ಲಂಪ್ಸಮ್ ಅಂತ. ಸೊ SIP ಅಂತಂದರೆ ಪ್ರತಿ ತಿಂಗಳು ಇಷ್ಟು ಅಮೌಂಟನ್ನು ಅಲ್ಲಿ ನಾನು ಸೇವ್ ಮಾಡ್ತೀನಿ ಅನ್ನೋ ಥರ. ಸೊ ಇವಾಗಿಂದ ಒಂದು 1000 ರುಪೀಸ್ ನಾವು ಪ್ರತಿ ತಿಂಗಳು ಸೇವ್ ಮಾಡ್ಕೊತಾ ಬಂದರೆ ಫ್ಯೂಚರಲ್ಲಿ ಅದು ಒಂದಷ್ಟು ನಮಗೆ ರಿಟರ್ನ್ ಕೊಡುತ್ತೆ ಅಂತ. ಸೊ ಅದು ಕೂಡ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮು, ಹಾಗೆ ಒಂದೊಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಸೊ ತಿಂಗ್ಳಿಗೆ ಒಂದಷ್ಟು ಅಮೌಂಟನ್ನು ಅದ್ರಲ್ಲಿ ಸೇವ್ ಮಾಡ್ತಾಯಿದ್ರೆ ಫ್ಯೂಚರಲ್ಲಿ ಒಂದು 10 ವರ್ಷಕ್ಕೆ ನಮಗೆ ಎಷ್ಟು ಒಂದು ಕ್ಯಾಲ್ಕುಲೇಷನ್ ಹಾಕ್ಕೊಂಡು ಅದರಲ್ಲಿ ನಾವು ಸೇವ್ ಮಾಡ್ಬೋದು. ಇಲ್ಲ ಅಂತಂದರೆ ನಮ್ಮ ಹತ್ರ ಒಂದು 10,000 ಇದೆ, ಒಂದು ಕಡೆ ಹಾಕೋಣ ಅಂತಂದರೆ ಆ ಮ್ಯೂಚುವಲ್ ಫಂಡ್ಸಲ್ಲೇ ಲಂಪ್ಸಮ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದರಲ್ಲಿ ಕೂಡ ನಾವು ಹೋಗ್ಬಿಟ್ಟು ಲಂಪ್ಸಮ್ಮಲ್ಲಿ ಒಂದು ಸ್ವಲ್ಪ ಅಮೌಂಟನ್ನು ಹಾಕಿಬಿಟ್ಟು ಒಂದಷ್ಟು ವರ್ಷಕ್ಕೆ, ಒಂದು 10 ವರ್ಷ, 15 ವರ್ಷ, ಸೊ ಲಾಂಗ್ ಟರ್ಮ್ ಬಿಟ್ಟರೆ ಅದಕ್ಕೆ ನಮಗೆ ಚೆನ್ನಾಗಿ ಇಂಟ್ರೆಸ್ಟ್ ಸಿಗೋವಂಥದ್ದು. ಹಾಗಾಗಿ ಒಂದು 10 ವರ್ಷನೋ 15 ವರ್ಷನೋ ಒಂದು ಕಡೆ ಹಾಕಿ ಬಿಟ್ಬಿಟ್ರೆ ಆ ಟೈಮ್ಗೆ ನಮಗೆ ಒಂದು ಚೆನ್ನಾಗಿ, ಇನ್ ಕೇಸ್ ಆ 10,000 ನಮ್ಗೆ ಯಾವಾಗಲಾದರೂ ಅಗತ್ಯ ಬಿತ್ತು, ಎಮರ್ಜೆನ್ಸಿ ಬಿತ್ತು, ಬೇರೆ ಎಲ್ಲೂ ನಮ್ಗೆ ಅಡ್ಜಸ್ಟ್ ಆಗಿಲ್ಲ, ಬೇಕೇ ಬೇಕು ಅಂದಾಗ ಯಾವಾಗ ಬೇಕಾದ್ರೂ ನಾವು ಅದನ್ನು ವಿಡ್ರಾ ಮಾಡ್ಕೊಬೋದು. ಇನ್ ಕೇಸ್ ನಮ್ಗೆ ಯಾವುದೂ ಎಮರ್ಜೆನ್ಸಿ ಬಂದಿಲ್ಲಪ್ಪ, 10 ವರ್ಷ ನಾವು ಅದರಲ್ಲೇ ಬಿಟ್ಬಿಟ್ವಿ ಅಂತಂದರೆ ಆ 10 ವರ್ಷಕ್ಕೆ ನಮಗೆ ಇಂಟ್ರೆಸ್ಟ್ ಬಂದಿರುತ್ತೆ, ಆ 10 ವರ್ಷಕ್ಕೆ ಅದು ಕೂಡ ಜಾಸ್ತಿ ಅಮೌಂಟ್ ಆಗಿರುತ್ತೆ. ಆವಾಗ ಅದು ಕೂಡ ನಮಗೆ ಎಕ್ಸ್ಟ್ರಾ ಒಂದು ಸೇವಿಂಗ್ಸೇ ಆಗಿರುತ್ತೆ. ಸೊ ಇದು ಬಿಟ್ಟು ಬೇರೆ ಯಾವುದು ಒಂದು ಬೇರೆ ಯಾವುದ್ರಲ್ಲೂ ನಮಗೆ ಇನ್ನೂ ಪೋಸ್ಟ್ ಆಫೀಸಲ್ಲಿ ಅಂತಂದರೆ ಅದರಲ್ಲಿ ಕೂಡ ಒಂದಷ್ಟು ಸ್ಕೀಮ್ಸ್ ಇರುತ್ತೆ. FD ಆಗಿರ್ಬೋದು, RD ಆಗಿರ್ಬೋದು, ಇವೆಲ್ಲದ್ರಲ್ಲೂ ಸೇವಿಂಗ್ಸು ಪ್ಲಸ್ ನಾವು ಅದನ್ನು ಬೆಳೆಸೋವಂಥದ್ದು. ಸೊ ಈ ರೀತಿ ನಾವು ಮಾಡ್ಕೊಳ್ತಾ ಹೋದರೆ ನಾಳೆ ದಿನ ಯಾರ ಹತ್ರನೂ ನಮಗೆ ಕೈ ಚಾಚುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗೆಯೇ ಮ್ಯಾನಿಫೆಸ್ಟೇಷನ್ ಮಾಡೋದು ಕೂಡ ಅಷ್ಟೇ. ಯಾವಾಗಲೂ ನಾವು ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ ಹೇಳೋ ಬದಲು ನನ್ನ ಹತ್ರ ಎಲ್ಲ ಇದೆ, ನಾನು ತುಂಬ ಸಂತೋಷವಾಗಿದ್ದೀನಿ, ಸೊ ನಮ್ಮ ಹತ್ರ ಏನಿರಲ್ಲ ನೋಡಿ, ಅದಿದೆ ಅಂತ ಖುಷಿ ಪಡ್ತಾ ಇರ್ಬೇಕು ಯಾವಾಗ್ಲೂ. ಸೊ ಇವಾಗ ನನ್ನ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಇದ್ದರೆ ಅದು ಇಲ್ಲದೆ ಹಾಗೇ ಇದ್ಬಿಡುತ್ತೆ. ಅದ್ರ ಬದಲು ನನ್ನ ಹತ್ರ ದುಡ್ಡಿದೆ, ಸೊ ನನ್ನ ಹತ್ರ ಇಷ್ಟು ದುಡ್ಡಿದೆ, ನನ್ನ ಬ್ಯಾಂಕ್ ಅಕೌಂಟಲ್ಲಿ ಇಷ್ಟು ದುಡ್ಡಿದೆ ಅಂತ ಹೇಳ್ಕೊತಾ ಇರಬೇಕು. ಅಥವಾ ಅದನ್ನು ರಿಜಿಸ್ಟರ್ ಮಾಡ್ಬೇಕು, ಬರೀತಾ ಇರಬೇಕು. ಸೊ ಬರೀತಾ ಇದ್ದರೆ ಅದು ಯೂನಿವರ್ಸ್ಗೆ ತಲುಪಿ ಆ ಒಂದು ನಾವೇನು ಬರೆದಿರ್ತೀವಲ್ಲ ಅದು ನಿಜ ಆಗುತ್ತೆ, ಒಂದು ನಂಬಿಕೆಯಿಂದ ಮಾಡೋದ್ರಿಂದ. ಸೊ ಹಾಗಾಗಿ ನೀವೇನಾದರೂ ಆ ರೀತಿ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡೇ ಆದರೆ ನಮ್ಮ ಹತ್ರ ಒಳ್ಳೆ ರೀತಿಯಲ್ಲಿ ಆ ಒಂದು ಅಮೌಂಟ್ ಅನ್ನೋದು ಇರುತ್ತೆ. ಅದಕ್ಕೆ ಕೆಲವೊಂದು ಟಿಪ್ಸ್ನ ಕೂಡ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಸೊ ವಾಲೆಟಲ್ಲಿ ಏನೆಲ್ಲ ಇಟ್ಕೋಬೇಕು, ಮನೇಲಿ ಯಾವ ರೀತಿ ಇಟ್ಕೋಬೇಕು, ಲಾಕರಲ್ಲಿ ಏನೆಲ್ಲ ಇಡಬೇಕು. ಸೊ ಇದನ್ನೆಲ್ಲ ಇಟ್ಟಾಗ ನಮಗೆ ಆ ಒಂದು ಮನಿ ಅನ್ನೋದು ಅಟ್ರ್ಯಾಕ್ಟ್ ಆಗುತ್ತೆ. ಆವಾಗವಾಗ ಕಾಯಿನ್ಸ್ ಎಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಒಂದು ಮಡಿಕೆ ಬರುತ್ತಲ್ಲ, ಮಣ್ಣಿನ ಮಡಿಕೆ, ಆ ಕಾಯಿನ್ಸ್ ಎಲ್ಲ ನಾವು ಮಣ್ಣಿನ ಮಡಿಕೆಲಿ ಹಾಕಿ ಶುಕ್ರವಾರ ಶುಕ್ರವಾರ ಅದನ್ನು ಸೌಂಡ್ ಮಾಡ್ತಾ ಇರಬೇಕು ಮನೆಯಲ್ಲಿ. ಆ ಥರ ಸೌಂಡ್ ಮಾಡೋದ್ರಿಂದ ಮಹಾಲಕ್ಷ್ಮಿಗೆ ಅಟ್ರಾಕ್ಷನ್ ಆಗುತ್ತೆ ಅದು. ಹಾಗಾಗಿ ಅದೆಲ್ಲನೂ ಒಂದಷ್ಟು ಟಿಪ್ಸು ನಾವು ಮಾಡ್ತಾಯಿದ್ರೆ ಖಂಡಿತ ಅದು ಫ್ಯೂಚರಲ್ಲಿ ನಮಗೆ ಒಳ್ಳೆಯ ರಿಟರ್ನನ್ನು ಕೊಡುತ್ತೆ. ಸೊ ಫಸ್ಟೆಲ್ಲನೂ ನಾನು ಇದು ಯಾವುದೂ ಮಾಡ್ತಾಯಿರಲಿಲ್ಲ. ಸೊ ಇದನ್ನೆಲ್ಲ ಮಾಡೋಕ್ಕೆ ಟ್ರೈ ಮಾಡಿದ್ಮೇಲೆ, ಇದೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸೊ ಎಲ್ಲನೂ ಒಂದೊಂದೇ ನಮಗೆ ಸಿಗ್ತಾ ಹೋಯಿತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಸೊ ಜಾಸ್ತಿ ಕೂಡ ಆಸೆ ಪಡೋದಿಲ್ಲ ನಾವು, ನಮ್ಗೆ ಅದು ಬೇಕು ಇದು ಬೇಕು. ಸೊ ಇವಾಗ ಕೂಡ ನಮ್ಮ ಮನೇಲಿ ಕಾರಿಲ್ಲ, ಇವಾಗ ಕೂಡ ನಮ್ಮ ಮನೇಲಿ ಏನಂದರೆ ಇರೋಕ್ಕೆ ಮನೆ ಇದೆ, ಹಾಕ್ಕೊಳ್ಳೋಕೆ ಬಟ್ಟೆ ಇದೆ, ಹೊಟ್ಟೆ ತುಂಬ ಊಟ ಇದೆ, ಮಾಡೋದಕ್ಕೆ ಕೆಲಸ ಇದೆ ಅಂತ ಅಷ್ಟಕ್ಕೆ ನಾವು ತೃಪ್ತಿ ಪಟ್ಕೊಂಡಿದ್ದೀವಿ ಅಷ್ಟೇನೆ. ಬೇರೆ ಏನು ನಾವು ಎಕ್ಸ್ಟ್ರಾ ಆಸೆ ಪಡಲ್ಲ. ಸೊ ನಮ್ಮ ಫ್ಯಾಮ್ಲಿಗೆ ಫಸ್ಟೆಲ್ಲನೂ ನಾವು ಬೈಕಲ್ಲಿ ಓಡಾಡ್ತಿದ್ವಿ. ಸೊ ಇವಾಗೂ ಬೈಕಲ್ಲೇ ಓಡಾಡ್ತಾ ಇದ್ದೀವಿ. ಸೊ ಕಾರ್ ಅಗತ್ಯ ಇದೆ ನಮಗೆ, ಬಟ್ ತೀರಾ ಬೇಕೇ ಬೇಕು ಅಂತ ಇಲ್ಲ. ಸೊ ನೆಸೆಸಿಟಿ ಇದೆ, ಬಟ್ ಬೇಕೇ ಬೇಕು ಅಂತ ಇಲ್ಲ. ಸೊ ಅದು ಸ್ವಲ್ಪ ಪ್ರಯತ್ನ ಪಟ್ಟರೆ ಈವನ್ ನಾವು ಕಾರ್ ಕೂಡ ತೊಗೊಬೋದು. ಬಟ್ ಇವಾಗ ಸದ್ಯಕ್ಕೆ ಬೇಡ, ಯಾಕಂದರೆ ನಮಗೂ ಆದ ಒಂದಷ್ಟು ಕಮಿಟ್ಮೆಂಟ್ಸು ಎಲ್ಲನೂ ಇರುತ್ತಲ್ವ. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ ಒಂದೊಂದೇ. ಸೊ ಒಂದೊಂದೇ ಕ್ಲಿಯರ್ ಮಾಡಿಕೊಂಡು ಆಮೇಲೆ ಬೇರೆದಕ್ಕೆ ನೋಡೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ನಾವು ಮಕ್ಕಳ ಎಜುಕೇಷನ್ಗಾಗಿರ್ಬೋದು, ಪ್ರತಿಯೊಂದಕ್ಕೂ ಒಂದಷ್ಟು ಲೋನ್ ಅಂತ ತೊಗೊಂಡು ಅದನ್ನು ಕೂಡ ಪ್ರತಿ ತಿಂಗಳು ಕ್ಲಿಯರ್ ಮಾಡ್ಕೊಳ್ತಾ ಬರ್ತಾಯಿದ್ದೀವಿ. ಸೊ ಹೀಗೆ ನಾವೇನೋ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಂದರೆ ಅದ್ರ ಹಿಂದೆ ನಮ್ಮ ಪರಿಶ್ರಮ ಕೂಡ ಇರಬೇಕು. ಸೊ ಇದೆಲ್ಲನೂ ಒಂದು ಏನು ಹೇಳ್ತಾರೆ, ಒಂದು ಸೈಕಲ್ ಥರ. ಸೊ ನಾವೇನು ಮಾಡ್ತಾ ಇರ್ತೀವಿ ಅದೇ ಮತ್ತೆ ನಮಗೆ ತಿರುಗಿಸಿ ಬರ್ತಾ ಇರುತ್ತೆ. ಸೊ ನಮ್ಮ ಪರಿಶ್ರಮವೂ ಇರಬೇಕು, ಜೊತೆಗೆ ನಮಗೆ ಬ್ಯಾಕ್ ಸಪೋರ್ಟ್ ಅಂತ ಮನೆಯವ್ರ ಸಪೋರ್ಟ್ ಕೂಡ ಇರಬೇಕು. ಅದ್ರ ಜೊತೆಗೆ ನಮಗೆ ಒಂದು ಕಾನ್ಫಿಡೆನ್ಸ್ ಕೂಡ ಇರಬೇಕು. ಏನೇ ಒಂದು ಕೆಲಸ ಮಾಡಿದ್ರು ನಮಗೆ ಒಂದು ಕಾನ್ಫಿಡೆನ್ಸ್ ಇರಬೇಕು. ಸೊ ಹಾಗಾಗಿ ಜಾಸ್ತಿ ಯಾವುದಕ್ಕೂ ಆಸೆ ಪಡೋದು ಬೇಡ. ನಮ್ಮಲ್ಲಿ ಏನಿರುತ್ತೆ ಅದಕ್ಕೆ ನಾವು ಖುಷಿ ಪಟ್ಕೊಂಡು ಅದರಿಂದ ಇನ್ನೂ ನಾವು ಹೆಚ್ಚು ಸಂತೋಷನ ನಾವು ಅದರಿಂದ ಬಯಸ್ತಾ ಇದ್ದರೆ ಆಟೋಮೆಟಿಕ್ಕಾಗಿ ದೇವರೇ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಹತ್ರ ಏನಿರಲ್ವೋ ಅದು ತಾನಾಗೇ ಸಿಗತ್ತೆ. ಸೊ ಅದಕ್ಕೋಸ್ಕರ ನಾವು ಯಾವುದಕ್ಕೂ ಜಾಸ್ತಿ ಆಸೆ ಪಡೋಕ್ಕೆ ಹೋಗೋದಿಲ್ಲ, ಆಯಿತಾ? ನಮಗೇನು ದೇವ್ರು ಕೊಟ್ಟಿದ್ದಾರೆ ಅದರಲ್ಲಿ ನಾವು ತೃಪ್ತಿಯಾಗಿ ಇರ್ತೀವಿ ಅಂತಲೇ ಅಂದ್ಕೊಳ್ತೀವಿ. ಸೊ ತೃಪ್ತಿಯಾಗಿರೋಣ ಸಾಕು ಅಂತಲೇ ಅಂದ್ಕೊಳ್ತೀವಿ. ಸೊ ಜಾಸ್ತಿ ಯಾವುದಕ್ಕೂ ಆಸೆ ಪಡೋದಕ್ಕೆ ಹೋಗೋದಿಲ್ಲ. ನಮಗೆ ಕಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಷ್ಟೇ ಅನ್ನೋದು ಸೊ ನಮ್ಮ ಒಂದು ಅಭಿಪ್ರಾಯ. ಸೊ ಹಾಗಾಗಿ ಇವೆಲ್ಲನೂ ಒಂದಷ್ಟು ಫಾಲೋ ಮಾಡ್ತಾಯಿದ್ರೆ ಒಂದಷ್ಟು ನಮಗೂ ಕೂಡ ಯೂಸ್ ಆಗುತ್ತೆ. ಫ್ಯೂಚರಲ್ಲಿ ಕೂಡ ನಮಗೆ ಯಾರ ಹತ್ರನೂ ಹೋಗಿ ಕೈ ಚಾಚಬೇಕು ಅನ್ನೋದು ಇರೋದಿಲ್ಲ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.